ಪಿರಿಯಾಪಟ್ಟಣ ತಾಲೂಕಿನ ಕಗ್ಗುಂಡಿ ಗೇಟ್ ಬಳಿಯ ಕೆಎಸ್ಆರ್ಟಿಸಿ ಡಿಪೋದಲ್ಲಿ ಪಿರಿಯಾಪಟ್ಟಣ ರೋಟರಿ ಐಕಾನ್ಸ್ ಮತ್ತು ವಕೀಲರ ಸಂಘ ಏರ್ಪಡಿಸಿದ ಕಾನೂನು ಅರಿವು ಶಿಬಿರವನ್ನು ಉದ್ಘಾಟಿಸಲಾಯಿತು. ಈ ವೇಳೆ ಮಾತನಾಡಿದ ನ್ಯಾಯಾಧೀಶ ರಾಜು ಅವರು, ಕೆಎಸ್ಆರ್ಟಿಸಿ ಬಸ್ ಚಾಲಕರು ತಾವು ಚಲಾಯಿಸುವ ಬಗ್ಗೆ ತಾಂತ್ರಿಕ ಮಾಹಿತಿಯನ್ನು ಪಡೆದುಕೊಂಡರೆ ಅಪಘಾತ ರಹಿತವಾಗಿ ಚಾಲನೆ ಮಾಡಲು ಸಾಧ್ಯ. ಕಚೇರಿಗಳಲ್ಲಿ ಕುಳಿತು ಆರಾಮಾಗಿ ಕೆಲಸ ಮಾಡುವಂತೆ ವಾಹನ ಚಾಲನೆ ಮಾಡೋದಕ್ಕೆ ಆಗೋದಿಲ್ಲ. ಇದೊಂದು ವಿಭಿನ್ನ ಕೆಲಸ. ಎಚ್ಚರಿಕೆಯಿಂದ ಇದ್ದರೆ ಮಾತ್ರ ಸುರಕ್ಷಿತವಾಗಿ ಪ್ರಯಾಣಿಕರನ್ನ ಕರೆದುಕೊಂಡು ಹೋಗೋದಕ್ಕೆ ಸಾಧ್ಯ ಅಂತ ತಿಳಿಸಿದ್ದಾರೆ. ಇನ್ನು ಕೆಲ ಬಸ್ಗಳಿಗೆ ವಿಮಾ ಪಾಲಿಸಿಯ ಸೌಲಭ್ಯ ಇರೋದಿಲ್ಲ. ಅಂತ ಬಸ್ಗಳು ಅಪಘಾತವಾದರೆ ನಿಗಮಕ್ಕೆ ಲಕ್ಷಾಂತರ ರೂಪಾಯಿ ನಷ್ಟವಾಗುತ್ತೆ. ನಿಗಮ ಲಾಭದಲ್ಲಿರುವಂತೆ ನೋಡಿಕೊಳ್ಳೋದು ನಮ್ಮ ಮೇಲಿನ ಜವಾಬ್ದಾರಿ ಅಂತ ಅವರು ತಿಳಿಸಿದ್ದಾರೆ. ಇನ್ನು ರೋಟರಿ ಐಕಾನ್ ಸಂಸ್ಥೆಯ ಅಧ್ಯಕ್ಷ ಜೆಎಸ್ ನಾಗರಾಜ್ ಅವರು ಮಾತನಾಡಿ, ಬೈಕ್ ಸವಾರರು ಸೇರಿದಂತೆ ಕೆಲ ವಾಹನ ಚಾಲಕರು ತುಂಬಾ ನಿರ್ಲಕ್ಷ್ಯದಿಂದ ಮತ್ತು ಬೇಜವಾಬ್ದಾರಿಯಿಂದ ವಾಹನ ಚಾಲಾಯಿಸಿ ಕೆಎಸ್ಆರ್ಟಿಸಿ ಚಾಲಕರಿಗೆ ತೊಂದರೆಯನ್ನ ನೀಡ್ತಾರೆ. ಆದರೆ ತಾಳ್ಮೆಯಿಂದ ವರ್ತಿಸುವ ಮೂಲಕ ಸಂಸ್ಥೆಯ ಹಿತವನ್ನು ಕಾಪಾಡುವಲ್ಲಿ ನೌಕರರ ಪಾತ್ರ ಬಹಳ ದೊಡ್ಡದು ಅಂತ ತಿಳಿಸಿದ್ದಾರೆ.
ಜಾಗರೂಕತೆಯನ್ನು ಇಟ್ಕೊಂಡು ತಾವು ಕೆಲಸ ಮಾಡುವಂಥ ಅವಶ್ಯಕತೆ ಇದ್ದೇ ಇದೆ. ಯಾಕೆಂದರೆ ಬೇರೆ ಕೆಲಸದಲ್ಲಿ ಹಂಗಲ್ಲ. ಆ, ಬೇರೆ ಯಾವ್ದಾದ್ರು ಟೇಬಲ್ ವರ್ಕ್ ಆದರೆ ಆ ಕಡೆ ಈ ಕಡೆ ಒಂದು ಐದು ನಿಮಿಷ ಮಾತಾಡ್ಕೊಂಡು ಏನೋ ಮಾ ವರ್ಕ್ ಮಾಡ್ತಾರೆ. ಇದು ಹಂಗೆ ಸಾಧ್ಯನೇ ಇಲ್ಲ. ಆಯ್ತೇ? ನಾನು ಹಲವಾರು ಕಡೆ ನಿಮ್ಮ ಕೆ ಎಸ್ ಆರ್ ಟಿ ಬಸ್ಸಲ್ಲಿ ಬೇರೆ ಬೇರೆ ನಾವು ದೂರ ದೂರ ಊರಿಂದ ನಾವು ಪ್ರಯಾಣ ಮಾಡುವಾಗ ನೋಡಿದ್ದೀವಿ. ಮತ್ತು ನಿಮ್ಮ ಬಸ್ಸಲ್ಲಿ ಸಾಕಷ್ಟು ನಾವು ಸಂಚಾರ ಮಾಡಿದ್ದೀವಿ. ನನಗೆ ಆಗಿರ್ತಕ್ಕಂಥ ಅನುಭವವನ್ನು ಮಿಶ್ರಣ ಮಾಡಿಕೊಂಡು ನಿಮಗೆ ಕಾನೂನಲ್ಲಿ ಏನೇನು ಆ, ವ್ಯವಸ್ಥೆ ಇದೆ ಅಂತಕ್ಕಂಥದ್ದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಹಿಂದೆ ವರ್ಕ್ ಮಾಡ್ತಾ ಇದ್ದೆ. ನಿಮ್ಗೆ ಗೊತ್ತಿರ್ಬೋದು, ಬಿ ಎಮ್ ಟಿ ಸಿಯಲ್ಲಿ ಅಲ್ಲೂ ಆರು ಸಾವಿರ ಏಳು ಸಾವಿರ ಬಸ್ಗಳಿವೆ. ಅಲ್ಲಿ ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ಸಾವಿರ ಎಂಪ್ಲಾಯೀಸ್ ವರ್ಕ್ ಮಾಡ್ತಾ ಇದ್ದಾರೆ. ಮತ್ತು ಬೇರೆ ಬೇರೆ ಸ್ಟೇಟಲ್ಲಿ ಇರ್ಬೋದು ಮತ್ತು ನಮ್ಮ ಸ್ಟೇಟಲ್ಲಿ ಇರ್ಬೋದು, ಎಲ್ಲ ಡ್ರೈವರ್ಸ್ ಹೇಗೆ ವರ್ಕ್ ಮಾಡ್ತಾರೆ, ಅವ್ರ ಪ್ರಾಬ್ಲಮ್ಸ್ ಏನು ಅಂತಕ್ಕಂಥದ್ದು ನನಗೆ ಒಂದಷ್ಟು.